ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಭಾಗದ ಎಲ್ಲ ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ಹೊಸ ಜೀವನದಲ್ಲಿ ಕಾಲಿಡ್ತಕ್ಕಂಥ ನವ ದಂಪತಿಗಳೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರೇ, ಆತ್ಮೀಯರೇ, ತಾಯಂದಿರೇ, ಅಕ್ಕ ತಂಗಿಯರೇ, ಮಹಾರಾಜ್ ದಿಗ್ಗಿ ಅವರು ಇಬ್ರಾಹಿಂಪುರ ಗ್ರಾಮವನ್ನ ಮಂದಿರವನ್ನು ಸ್ಥಾಪನೆ ಮಾಡುವ ಮುಖಾಂತರ
ये नहीं, वो ये हाथ निकालने के वास्ते निकाले, तुम नको टेंशन लो।
ಇಲ್ಲಿ ಸಾಮೂಹಿಕ ಮಾಡುವ ಮುಖಾಂತರ
हाथ निकाले
ಈ ಭಾಗದ ಜನರಿಗೆ ಸಾಯಿಬಾಬಾವರ ದರ್ಶನ ಮತ್ತು ಸಾಮಾಜಿಕವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಈ ಭಾಗದ ಜನರಿಗೆ ಹೆಚ್ಚಿನ ರೀತಿ ಅನುಕೂಲ ಆಗ್ತಕ್ಕಂಥ
बैगन में मिलता, लाओ फोटो लाओ, ले।
डायरेक्ट रखो, डायरेक्ट
ರೀತಿಯಲ್ಲಿ ಅವರು ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ.
लाइव रखो, पूरा कंटिन्यू रखो बस।
ಯಾಕಂದ್ರೆ ಅವ್ರು ಹೇಳ್ತಾ ಇದ್ರು, ನಾವು ಬಹಳ ಕಷ್ಟದ ಬದುಕಿನಲ್ಲಿ ನಾವೆಲ್ಲರೂ ಕೂಡ, ನಾನು ವಿಶೇಷವಾಗಿ ಬೆಂಗಳೂರಲ್ಲಿ ಓದಿ ವಿದ್ಯಾಭ್ಯಾಸವನ್ನು ಮಾಡಿ ಇವತ್ತು ಈ ಮಟ್ಟಕ್ಕೆ ಅವ್ರು ಬೆಳೆದಿದ್ದಾರೆ. ಬಹಳಷ್ಟು ಶ್ರೀಮಂತರಿ ಭಾಗದಾಗ ಇಲ್ಲಂತಿಲ್ಲ, ಆದರೆ ಆ ದೇವರು ಭಗವಂತ ಕೊಟ್ಟಿರ್ತಕ್ಕಂಥ ಐಶ್ವರ್ಯ ಇರಲಿ, ಆರೋಗ್ಯದಿಂದ ಇವತ್ತು ಸಮಾಜದಲ್ಲಿ ತಮ್ಮನ್ನು ತಾವು ತೊಡಗಿಸಿ ಸಮಾಜಕ್ಕೆ ಒಂದು ಅಲ್ಪ ಸೇವೆ ಮಾಡ್ತಕ್ಕಂಥ ಏನು ಮನಸ್ಸು ಕೊಟ್ಟರಲ್ಲ, ಅದು ಬಹಳ ದೊಡ್ಡದು. ಇವತ್ತು ಹೆಸರು ಮಹಾರಾಜ ಅವ್ರ ತಂದೆಯರಿಗೆ ಮೊದಲು ಗೊತ್ತೈತೆ, ನನ್ನ ಮಗ ಮುಂದೆ ಹೋಗಿಸಿಂದ ಆತ ಮಹಾರಾಜ್ ಥರ ಬಿಹೇವ್ ಮಾಡ್ಲಿಕ್ಕಿಲ್ಲ, ಮಹಾರಾಜ್ ಥರ ಇವತ್ತು ಜನರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡ್ತಾನೆ ಅಂತ ಒಂದು ಇದ್ರಾಗ ಇಟ್ಟಿರ್ಬೋದು. ಯಾಕಂದ್ರೆ ಇವತ್ತು ಯಾವುದೇ ತಂದೆ ತಾಯಿಗೆ ಹೆಮ್ಮೆ ವಿಷಯ, ನಮ್ಮ ಮಗ ಈಗ ಈ ರೀತಿ ಬೆಳೆದು ಕಷ್ಟದ ಜೀವನವನ್ನು ಮಾಡಿ ಈ ರೀತಿ ಬೆಳೆದು ಜನರ ಮನಸ್ಸಿನಲ್ಲಿ ಇವತ್ತು ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ತಕ್ಕಂಥ ಕೆಲಸ ಇವತ್ತು ಬಹಳ ಸಮಾಜದಲ್ಲಿ ಬಹಳ ಕಡಿಮೆ ಮಂದಿ ಇರ್ತಾರೆ. ಯಾಕಂದ್ರೆ ವೇದಿಕೆ ಮೇಲೆ ನೋಡ್ತಾರೆ ಇವತ್ತೆಲ್ಲರೂ ಪೂಜ್ಯರಿದ್ದಾರೆ, ಎಲ್ಲ ಈ ಭಾಗದ ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಕೂಡ ಇಲ್ಲಿ ಬಂದಾರಂದ್ರೆ ಎಲ್ಲರ ಜೊತೆ ಅವರ ಸ್ನೇಹ, ಅವರ ನಡವಳಿಕೆ, ತಾವೆಲ್ಲರೂ ಕೂಡ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರೋದ್ರೆ ಇವೆಲ್ಲ ಕೂಡ ಕಾರಣ ಆಗ್ತದೆ. ಅದಕ್ಕಾಗಿ ಇವತ್ತು ಸಮಾಜ ಸೇವೆ ಮಾಡುವ ಮುಖಾಂತರ ಈ ಭಾಗದ ಜನರಿಗೆ ತನ್ನದೇ ಆದಂಥ ರೀತಿಯಲ್ಲಿ ಇವತ್ತು ಕೊಡುಗೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ ಇವತ್ತು ಆ ಭಗವಂತ ಆತಗೆ ಇನ್ನೂ ಎಲ್ಲ ರೀತಿಯ ಹೆಚ್ಚಿನ ಒಂದು ಶಕ್ತಿ ಕೊಡಲಿ. ಸಾಮೂಹಿಕ ವಿವಾಹ ಪ್ರತಿ ವರ್ಷ ಇಲ್ಲಿ ಮಾಡ್ತಕ್ಕಂಥ ಶಕ್ತಿ ಆ ಭಗವಂತ ಕೊಡಲಿ. ಯಾಕಂದ್ರೆ ಒಂದ್ಸರ್ತಿ ಜನರಿಗೆ ಗೊತ್ತಾಯ್ತಂದ್ರೆ ಇವತ್ತು ಸುಮಾರು ಎಷ್ಟು ಬಂದ್ಯಾರ ಈಗ? 8 ಜೋಡಿಗಳು ಇದು 3ನೇ ವರ್ಷ. ಪ್ರತಿ ವರ್ಷ ಕೂಡ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸುಮಾರು 100ಕ್ಕಿಂತ ಹೆಚ್ಚು ಇವತ್ತು ಇಲ್ಲಿ ಸಾಮೂಹಿಕ ವಿವಾಹ ಆಗ್ತಕ್ಕಂಥ ಕೆಲಸ ಆಗ್ಬೇಕು. ಯಾಕಂದ್ರೆ ಬಹಳ ಮುಖ್ಯ ಇವತ್ತು ಈ ಭಾಗದಲ್ಲಿ. ಯಾಕಂದ್ರೆ ಬಡತನ ಮತ್ತು ಬಡತನ ರೇಖೆಕಿಂತ ಕೆಳಗಿರ್ತಕ್ಕಂಥ ಕುಟುಂಬ ಇರೋದ್ರಿಂದ ಇವತ್ತು ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಮದುವೆ ಮಾಡುವ ಮುಖಾಂತರ ಇವತ್ತು ನಿಮಗೆ ಎಲ್ಲ ಪೂಜ್ಯರ ಈ ಭಾಗದ ಜನರ ಮನಸ್ಸಿನಲ್ಲಿ ಇರ್ತಕ್ಕಂಥ ಇವತ್ತು ಎಲ್ಲ ಸಮಾಜದ ಪೂಜ್ಯರು ಇಲ್ಲ, ಅವ್ರ ಆಶೀರ್ವಾದ ಸಿಗ್ಬೇಕಂದ್ರೆ ಕಷ್ಟ ಆಗ್ತದೆ, ಹುಡುಕಾಡ್ಕೊಂಡು ಹೋಗ್ಬೇಕಾಗ್ತದೆ. ಆದ್ರೆ ಇವತ್ತು ಕಾರ್ಯಕ್ರಮದಲ್ಲಿ ಅವರೆಲ್ಲರ ಆಶೀರ್ವಾದದಿಂದ ಇವತ್ತು ನಿಮ್ಮ ವಿವಾಹ ಏನಾಗಿದೆ, ಇವತ್ತು ನಿಮ್ಮ ದಾಂಪತ್ಯ ಜೀವನ ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ನಿಮ್ಮ ಜೀವನ ನಿಮ್ಮ ಬದುಕಾಗ್ಲಂತ ಹೇಳಿ ಸಂದರ್ಭದಲ್ಲಿ ಮತ್ತೊಮ್ಮೆ ಮಹಾರಾಜ್ ಅವರಿಗೆ ನಾವೆಲ್ಲರೂ ಸೇರಿ ಆ ಭಗವಂತನಲ್ಲಿ ಪ್ರಾರ್ಥಿಸೋಣ. ವಿಶೇಷವಾಗಿ ಸಾಯಿಬಾಬಾ ಹೆಚ್ಚಿನ ಒಂದು ಆಶೀರ್ವಾದ ಅವ್ರ ಮೇಲಿದೆ. ಈ ಭಾಗದಲ್ಲಿ, ಈ ಕ್ಷೇತ್ರದಲ್ಲಿ ಈ ಒಂದು ಮಂದಿರ ಇನ್ನೂ ಹೆಚ್ಚಿನ ಪ್ರಗತಿ ಹೊಂದಬೇಕಾಗ್ತದೆ. ಇನ್ನೂ ಹೆಚ್ಚಿನ ಪ್ರಗತಿ ಹೊಂದಿ ಬಹಳಷ್ಟು ಭಕ್ತರು ಇಲ್ಲಿ ಬರ್ತಕ್ಕಂಥ ಆಗಿ ಏನು ಈ ಭಾಗದಲ್ಲಿ ಒಂದು ದೊಡ್ಡ ಪ್ರಮಾಣದ ಸಾಯಿ ಮಂದಿರ ಆಗ್ಲಂತ ಹೇಳಿ ಇದು ಮಾಡಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂತ ಈ ಎಲ್ಲ ಸಂಘಟಿತರು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪೂಜ್ಯರಿಗೂ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.